ಎಂ ಗೋಪಿನಾಥ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. Republican Party of India Karnataka ಮತ್ತು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಯೋಜಕರಾದಂತಹ ಮೋಹನ್ ರಾಜು ಅವರು ಈ ಗೋಷ್ಠಿಯಲ್ಲಿ ಇದ್ದಾರೆ. ವಕೀಲರಾದಂಥ ದೇವರಾಜ್ ಅವರು ಮತ್ತು ಈ ಜಮೀನಿಗೆ ಸಂಬಂಧಪಟ್ಟಂಥ ಮರಿಯಪ್ಪನವರು ಈ ಒಂದು ಗೋಷ್ಠಿಯಲ್ಲಿ ಹಾಜರಿದ್ದಾರೆ. ನನ್ನ ಹೆಸರು R Muniyappa, All India Bahujan Samaj ಪಾರ್ಟಿಯ ನಾನು ರಾಜ್ಯ ಸಂಯೋಜಕನಾಗಿದ್ದೇನೆ. ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಾನ್ಯ ವಾಸಂದ್ರ ಮುನಿಯಪ್ಪ ಅವರು ಮಾತಾಡ್ತಾರೆ.
ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ, ಎಲೆಕ್ಟ್ರಿಕ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ಆದ ಗೋಪಿನಾಥ್ ಅವರಿದ್ದಾರೆ, ಆರ್ ಮುನಿಯಪ್ಪ ಅವರಿದ್ದಾರೆ, ಕೋಆರ್ಡಿನೇಟರ್ ಸ್ಟೇಟು ಮೋಹನ್ ರಾಜ್ ಅವರು ಡಿ ಎಸ್ ಎಸ್ ಅಧ್ಯಕ್ಷರು ಮತ್ತು ಆರ್ ಪಿ ಎಲ್ ಅಧ್ಯಕ್ಷರು ಮತ್ತು ಈ ಕುಟುಂಬಕ್ಕೆ ಸಂಬಂಧಪಟ್ಟಂತ ಹೈಕೋರ್ಟಿನ ಅಡ್ವೊಕೇಟ್ ಆದಂಥ ದೇವರಾಜು ಮರಿಯಪ್ಪ ಅವರು ಇದ್ದಾರೆ ಮತ್ತು ಅವರ ಹೆಂಡತಿ ಮಕ್ಕಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ಯಲಹಂಕ ಪಕ್ಕದಲ್ಲಿ ಚೊಕ್ಕನಹಳ್ಳಿ ಅಂತ ಬರ್ತದೆ. ಆ ಚೊಕ್ಕನಹಳ್ಳಿನಲ್ಲಿ ದಲಿತ ಕುಟುಂಬಗಳು ವಾಸ ಮಾಡ್ತವೆ. ಅಲ್ಲಿ ಚೊಕ್ಕನಹಳ್ಳಿಯಲ್ಲಿ ಒಂದು ನಾಲ್ಕು ಎಕರೆ ಭೂಮಿ ಒಂದು ಮೂವತ್ತು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ಯಾರೋ ಪಾಟೀಲ್ ಮತ್ತು ಅವ್ರ ಪತ್ನಿ ಕ್ರಷರ್ ನಡೆಸುವಾಗ ಲೀಸ್ಗೆ ಅಂತ ತಗೊಂಡು ಅನಿದ್ಯವಂತರ ಹತ್ರ ಅದು ನನಗೆ ರಿಜಿಸ್ಟ್ರೇಷನ್ ಅಂತ ತೋರಿಸ್ಬಿಟ್ಟಿದ್ರು. ಅವರಿಗೆ ಗೊತ್ತಾದ ಮೇಲೆ ಇವರ ತಂದೆಯವರಾದಂಥ ಮುನಾಂಜನಪ್ಪನವರು ವಕೀಲರನ್ನ ಇಟ್ಟು ವಕೀಲರ ಮುಖಾಂತರ ಹೋರಾಟಕ್ಕೆ ಬಂದಿದ್ದಾರೆ. ಆವತ್ತಿನಿಂದ ಇವತ್ತರೆಗೂ ಪೊಸಿಷನ್ ಅವರೇ ಇದ್ದಾರೆ. ಮಕ್ಕಳಿಗೆ ತಿಳುವಳಿಕೆ ಬಂದ ಮೇಲೆ ಮರಿಯಪ್ಪ, ದೇವರಾಜು, ಅಕ್ಕ ತಂಗಿ, ಅಣ್ಣ ತಮ್ಮದೆಲ್ಲ ಸೇರ್ಕೊಂಡಂತ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಪೊಸಿಷನಲ್ಲಿ ಯಾವತ್ತೂ ಪಾಟೀಲ್ ಅಂಡ್ ಟೀಮ್ ಬಂದಿಲ್ಲ. ಕೇಸ್ ಪೆಂಡಿಂಗಲ್ಲಿದ್ದು ಸ್ಟೇ ಇದ್ರೂ ಸಹ ಎರಡು ಸಾವಿರದ ಹದಿನೆಂಟರಲ್ಲಿ ಮುಸ್ತಾಫಾ ಮತ್ತು ಸ್ಟೀಫನ್ ಅನ್ನೋರಿಗೆ ಆ ಜಾಗನ ಮಾರಿಬಿಟ್ಟಿದ್ದಾರೆ. ಅವರು ಕೂಡ ಪೊಸಿಷನ್ಗೆ ಬರೋಕ್ಕಾಗಿಲ್ಲ. ಮತ್ತು ಇವತ್ತು ಕೂಡ ಕೇಸ್ ಮುಗಿಯೋವರೆಗೂ ಕೂಡ ಆ ಸ್ಟೇನ ಕಂಟಿನ್ಯೂ ಮಾಡಿದೆ ಕೋರ್ಟು. ಇಷ್ಟೆಲ್ಲ ಇದ್ರೂ ಕೂಡ ಈ ಇವರಿಬ್ಬರಿಗೂ ಕುಮ್ಮಕ್ಕನ್ನು ಕೊಟ್ಟು ಬೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಮತ್ತು ಸಿದ್ದರಾಮಯ್ಯನಿಗೆ ರೈಟ್ ಹ್ಯಾಂಡು, ಆ ಮನುಷ್ಯ ಇದರಲ್ಲಿ ಇಂಟರ್ಫಿಯರೆನ್ಸ್ ಆಗಿ ಆ ಭೂಮಿನ ಹೇಗಾದ್ರೂ ಕಬಳಿಕೆ ಮಾಡ್ಬೇಕು ಟೋಟಲ್ ಭೂಮಿ ಅಂತೇಳಿ ಒಂದು ಪ್ಲಾನನ್ನು ಮಾಡಿ ಸುಮಾರು ಇನ್ನೂರ ಇನ್ನೂರೈವತ್ತು ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗ ಅದು. ಅದು ಜೂನು ಸಾರಿ ಮಾರ್ಚ್ ಇಪ್ಪತ್ತ ಮೂರನೇ ತಾರೀಕು ಏನು ಕೇಸ್ ಹಾಕಿದ್ದಾರೆ, ಮರಿಯಪ್ಪನವ್ರನ್ನ ಮನೆಗೆ ಕರೆದು, ಬರೀ ನೋಡಪ್ಪ ಜಾಗ ನಾನು ತಗೊಂಡಿದ್ದೀನಿ, ದುಡ್ಡು ಹಾಕಿದ್ದೀನಿ, ನಾವೇನು ಸ್ವಲ್ಪ ದುಡ್ಡು ಕೊಡ್ತೀವಿ ಅಂತ ತಗೊಂಡು ನೀವು ಇಲ್ಲಿಂದ ಖಾಲಿ ಮಾಡ್ಕೊಡ್ಬೇಕು, ಇಲ್ಲಾಂದರೆ ನಿಮಗೆ ಭಾಳ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಬೆದರಿಕೆ ಹಾಕಿ ಇಲ್ಲಿಂದ ಕಳಿಸಿದ್ದಾರೆ. ಸರಿ, ಅವರು ಕೇಸ್ ಕೊಡೋದ ಬೇಡ ದುಡ್ಡರ ಮೇಲೆ ಅಂತ ಯೋಚನೆ ಮಾಡ್ಕೊಂಡು ನಮ್ಗೆ ಹೇಳಿದ್ರು. ಆಯ್ತು ನೋಡೋಣಪ್ಪ ಅನ್ಕೊಂಡು ನಾವು ಕೂಡ ಸ್ವಲ್ಪ ಕಂಟಿನ್ಯೂ ಮೀಟಿಂಗಲ್ಲಿದ್ದೀವಿ. ಆಮೇಲೆ ಇದ್ದಕ್ಕಿದ್ದಾಗೇನೆ ಎಂಟನೇ ತಾರೀಕು ಒಂದು ನೂರು ಜನ ರೌಡಿಗಳು, ಪೋಲಿ ಪುಂಡ್ರುಗಳು ಎಲ್ಲ ಇಟ್ಕೊಂಡು, ಇವನು ದಾಸ ಅಂತ ಎಲ್ಲ ಕಡೆ ಒಂದು ಐವತ್ತು ಜನ ಹೆಣ್ಮಕ್ಳನ್ನ ಇಟ್ಕೊಂಡಿದ್ದಾನೆ, ಒಂದು ಐವತ್ತು ಜನ ಕ್ರಿಮಿನಲ್ಸ್ ಇರ್ತಾರೆ. ಇವನ್ದೇನಪ್ಪ ಅಂದರೆ ಎಲ್ಲೇ ಎಸ್ ಸಿ ಎಸ್ ಟಿಗಳು ವೀಕರ್ ಸೆಕ್ಷನ್ ಜಮೀನು ವಿಚಾರ ಬಂದಾಗ ಶ್ರೀಮಂತರ ಪರವಾಗಿ, ಬಲಾಢ್ಯರ ಪರವಾಗಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಗಲಾಟೆ ಬಿಡೋದು, ಹೆಣ್ಮಕ್ಳನ್ನ ರೌಡಿಸಮ್ ಮಾಡಿಸೋದು ಮಾಡಿಸ್ತಾನೆ. ಬಟ್ ಅದೇ ಥರ ಇನ್ನೂ ಕ್ರಿಮಿನಲ್ಸ್ ಎಲ್ಲ ಇದರಲ್ಲಿ ಇದ್ದಾರೆ, ಪಟ್ಟಿ ಹಾಕಿದ್ದೀವಿ ಅದರಲ್ಲಿ. ಅವರೆಲ್ಲ ಕೂಡ ಬಂದು ಈ ಪ್ರಕ್ರಿಯೆ ಎಲ್ಲ ನಡೀತಿದ್ದಾಗ ಇವರು ಇದೇ ಥರ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ಥರ ಇವ್ರು ಮಾಡಕ್ಕೆ ಹೊರಟಿದ್ರು. ಆಗ ಇಲ್ಲಿ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಮಾಡಿದ್ಮೇಲೆ ಆ ಪೊಲೀಸ್ ಕಮಿಷನರು ಏ ಅವ್ರು ಸ್ಟೇ ಇದೆ, ಅಲ್ಲಿ ಯಾರಿಗೂ ಸೇರಿಸ್ಬೇಡಿ ಅಂತ ಕಳಿಸ್ಬಿಡಿ ಯಾರನ್ನ ಬಂದ್ರಿ ಅಂತೇಳಿ ಆ ಪಂತವರಿದ್ದಾಗ ಪೊಲೀಸವರಿಂದ ಓಡಿಸಿದ್ರು. ಈಗ ಈ ಬೈರತಿ ಸುರೇಶ್ ಏನಾರ ಮಾಡೋದು ಹೊಡಿಬೇಕಂತ ಹೇಳಿ ಈ ಪಿತೂರಿಯನ್ನ ಮಾಡ್ತಾ ಇದ್ದಾಗ ನಮ್ಮವರೆಲ್ಲ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ಪೊಲೀಸ್ ಏನು ತಾಂಡಿಲ್ಲ, ಇನ್ಸ್ಪೆಕ್ಟ್ರು, ಎ ಸಿ ಪಿ. ಇದಾದ್ಮೇಲೆ ಎಂಟನೇ ತಾರೀಕು ಒಂದು ನೂರು ಜನ ಬಂದು ಪೊಲೀಸ್ ಪುಂಡ್ರು, ರೌಡಿಗಳು, ಕ್ರಿಮಿನಲ್ಸು, ರೌಡಿ ಶೀಟರ್ಸು, ಈ ಹೆಣ್ಮಕ್ಳ ದೇಶದಲ್ಲಿರ್ತಕ್ಕಂಥ ಈ ಹೆಣ್ಮಕ್ಳನ್ನು ಕೂಡ ಅಲ್ಲಿ ಬಿಟ್ಟು ಗಲಾಟೆ ಮಾಡಿಸ್ಕೊಂಡು ಭಾಳ ಥರದ ಮೊಟ್ಟಿನಲ್ಲಿ ಒಂದು ಎಂಟರಿಂದ ಹತ್ತು ಜನ ಪೊಲೀಸರು ಹಾಕ್ತಾರೆ ಅವ್ರು ಸಪೋರ್ಟ್ ಆಗಿ. ಹಾಗಾಗಿ ಈ ಫ್ಯಾಮಿಲಿ ಮೇಲೆ ಹಲ್ಲೆ ಆಗಿದೆ, ಖುದ್ದು ಮರಿಯಪ್ಪರ ಮೇಲೆ ಆಗಿದೆ, ಅವರ ಫ್ಯಾಮಿಲಿ ಮೇಲೆ ಆಗಿದೆ ಮತ್ತು ವಕೀಲರ ಮೇಲೆ ಕೂಡ ಆಗಿದೆ. ಇವ್ರು ಕಂಪ್ಲೇಂಟ್ ಕೊಟ್ಟರೆ ತಗೊಳಕ್ಕೆ ಪೊಲೀಸ್ ರೆಡಿ ಇಲ್ಲ. ಇನ್ಸ್ಪೆಕ್ಟ್ರು ಮತ್ತು ಎ ಸಿ ಪಿ ಏನು ಹೇಳ್ತಾರೆ ಅಂದರೆ, ಏ ಏನೋ ಹೋಗಪ್ಪ ದೊಡ್ಡವ್ರನ್ನೇ ಕೆದ್ರಕೆದ್ರೆ ಏನಾರು ಕೊಟ್ಟರೆ ತಗೊಂಡು ಹೋಗಿ ಜಾಗ ಖಾಲಿ ಮಾಡ್ಕೊಡಿ ಅಂತೇಳಿ ಅಲ್ಲಿನ ಎ ಸಿ ಪಿ ಮತ್ತು ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ. ಆಮೇಲೆ ಅದಕ್ಕೆ ಇವ್ರು ಒಪ್ಪಿದ್ದಾಗ ರಕ್ಷಣೆ ಕೊಡಬೇಕಾಗಿದ್ದ. ಬೆಳಗ್ಗೆ ಎದ್ರೆ ಸಿದ್ದರಾಮಯ್ಯ ಹೇಳೋದು S C S T O B C minority, S C S T O B C minority. ಬೆಳಗ್ಗೆ ಎದ್ರೆ ಕಾಂಗ್ರೆಸ್ ಸರ್ಕಾರದವರೆಲ್ಲ ಅಂಬೇಡ್ಕರ್ದು ಫೋಟೋನ ತಗಲಾಕೊಂಡು ಸುತ್ತಾಡೋದು, ಸಂವಿಧಾನ ನಾವೇ ರಕ್ಷಣೆ ಮಾಡ್ತೀವಿ, ನಾವೇ ರಕ್ಷಣೆ ಮಾಡ್ತೀವಿ ಅಂತ. ಬೆಂಗಳೂರು ಎ ಗ್ರೇಡ್ ಸಿಟಿ ಒಳಗಡೆ ಇಷ್ಟು ದೊಡ್ಡ ಅಟ್ರಾಸಿಟಿ ಆಗಿದ್ರು ಕೂಡ ರಕ್ಷಣೆ ಇವ್ರಿಗೆ ಕೊಡೋದು ಬಿಟ್ಟು ಈ ಫ್ಯಾಮಿಲಿ ಮೇಲೆನೆ ಅಲ್ಲೊಬ್ಬ ಕೆಲಸಗಾರ ಅಂತ ಯಾರೋ ಒಳಗಡೆ ಇದ್ದ ಗೇಟಿಂದ ಹೊರಗಡೆ ಅಂತ ಅವನ ಹತ್ರ ಕಂಪ್ಲೇಂಟ್ ತಗೊಂಡು ವಕೀಲರ ಮೇಲೆ, ಈ ನಮ್ಮ ದೇವರಾಜ್ ಮೇಲೆ, ಮರಿಯಪ್ಪನ ಮೇಲೆ, ಮರಿಯಪ್ಪನವರ ಫ್ಯಾಮಿಲಿ ಮೇಲೆ, ಮತ್ತು ಅವರ ಪತ್ನಿ ಬಂದು ಹೆಂಡತಿಯವರು ಬಂದು ಅಲ್ಲಿ ವಿಜಯನಗರ ಇರ್ತಾರೆ, ರೇಣುಕಾ ಮತ್ತು ಮಗ, ಅವ್ರ ಮೇಲೆ ಕೂಡ ಎಫ್ I R N ಹಾಕಿದ್ದಾರೆ. ಅಂದರೆ ಇವ್ರಿಗೆ ಬರಬಾರ್ದು ಅಂತ ಕಾರಣಕ್ಕೆ ಹೆದರಿಕೆ ಇರಲಿ ಅಂತ. ಈ ಎಲ್ಲ ವಿಚಾರವನ್ನು ನಾವು ಫೋಟೋ ಸಮೇತವಾಗಿ ಕೋರ್ಟ್ ಆರ್ಡರ್ ಇದೆ, ಜಮೀನು ಖಾತೆಗಳಿದೆ, ಇವರು ಪೊಸಿಷನ್ ಆಗಿರೋಕ್ಕೆಲ್ಲ ದಾಖಲೆಗಳಿದೆ, ಫೋಟೋಗಳಿದೆ. ಇದನ್ನ ಡಿ ಸಿ ಪಿ ಕಂಪ್ಲೇಂಟ್ ಕೊಟ್ಟರೆ ಡಿ ಸಿ ಪಿ ಅಥವಾ ಹೆಲ್ಪ್ಲೆಸ್ ಅಂತ ಹೇಳ್ತಾನೆ. ಇದನ್ನ ನಾವು ಅಡಿಷನಲ್ ಕಮಿಷನರ್ ರಮೇಶ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಪೊಲೀಸ್ ಕಮಿಷನರು ಇವರಿಗೆ ಸಿಟಿ ಕಮಿಷನರ್ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ದಯಾನಂದ್ ಅವರಿಗೆ. ಇದೇ ವಿಚಾರನ ಬಂದು ಚೀಫ್ ಮಿನಿಸ್ಟರ್ನ ಭೇಟಿಯಾಗಿ ಎಲ್ಲ ದಾಖಲೆಗಳು ಕೊಟ್ಟು ಅವರಿಗೆ ಮನವರಿಕೆಯನ್ನು ಮಾಡಿದ್ದೀವಿ. ನಿನ್ನೆ ಬೆಳಗ್ಗೆ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಅವರು ಕೂಡ ಮನವರಿಕೆಯನ್ನು ಮಾಡಿದ್ದೀವಿ. ಇಷ್ಟೆಲ್ಲ ಆದರೂ ಕೂಡ ಇದುವರೆಗೂ ಅವ್ರ ಮೇಲೆ ಎಫ್ I R ಮಾಡಿಲ್ಲ, ಭೂಮಿಯಲ್ಲಿ ವಾಸ ಮಾಡೋಕ್ಕೆ ರಕ್ಷಣೆ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಬೈರತಿ ಸುರೇಶ್ ಆತ ರಾಜಕಾರಣಕ್ಕೆ ಬಂದಾಗ ಒಂದು ಮೂರು ಮೂರು ನಾಲ್ಕು ಎಕರೆ ಭೂಮಿ ಇತ್ತು ಅಂತ ಕಾಣ್ತದೆ. ಇಪ್ಪತ್ತು ವರ್ಷದಲ್ಲಿ ಆತ ವೈಟ್ ಮನಿ ತೋರಿಸಿರೋದನ್ನೇ ಒಂದೂವರೆ ಎರಡು ಸಾವಿರ ಕೋಟಿ, ಅಂದ್ರೆ ಬೇನಾಮೆಲ್ಲ ಸೇರಿ ಒಂದು ಹತ್ತು ಸಾವಿರ ಕೋಟಿ ಸಂಪತ್ತು ಅವ್ರದ್ದಿದೆ. ಅದು ಸಾಲದು ಅಂತೇಳಿ ಈ ದಲಿತರ ಭೂಮಿನ ಒಡೆಯಕ್ಕೆ ನೋಡಿ, ಅವ್ರ ಮಕ್ಕಳೆಲ್ಲ ಪಾಪ ಲಾ ಓದಿದ್ದಾರೆ, ಗ್ರಾಜುಯೇಟ್ಸ್ ಇದ್ದಾರೆ, ಅವ್ರ ಅಳಿಯ ಇದ್ದಾರೆ, ಇವರು ಹೈಕೋರ್ಟ್ ಅಡ್ವೊಕೇಟ್ ಇದ್ದಾರೆ. ಇದೇನು ಮಾಡಿದ್ರೆ ಬಹಳಷ್ಟು ದೌರ್ಜನ್ಯವನ್ನು ಮಾಡಿದ್ದಾರೆ. ಅದರಿಂದ ನಾವು ಆ ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಎ ಸಿ ಪಿಯನ್ನ ಅಮಾನತ್ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಬೈರತಿ ಬಸವರಾಜ್ ಈ ಥರ ಬೆಂಗಳೂರು ಸುತ್ತಮುತ್ತ ಬಹಳಷ್ಟು ಭೂಮಿಗಳನ್ನು ಲೂಟ್ ಮಾಡಿದ್ದಾರೆ, ಲೂಟರ್ಸ್ ಇವರು. ಇವ್ರು ಹೇಳೋದು ಸಮಾಜವಾದ ಸಿದ್ಧಾಂತನ, ಮಾಡೋದು ಈ ಥರದ ಅಲ್ಕ ಕೆಲಸಗಳನ್ನ. ಅದರಿಂದ ಸಿದ್ದರಾಮಯ್ಯನಿಗೆ ಏನಾರ ಮಾತಿನ ಬಗ್ಗೆ ನಿಗಾ ಇದ್ದರೆ, ಕಾನೂನಿನ ಬಗ್ಗೆ ಗೌರವ ಇದ್ದರೆ, ಅಥವಾ ದಲಿತರ ಬಗ್ಗೆ ಏನಾರ ಅವರಿಗೆ ಗೌರವ ಇದ್ದರೆ ಕೂಡಲೇ ಬೈರತಿ ಸುರೇಶನ್ನ ಕ್ಯಾಬಿನೆಟ್ ಕೈ ಬಿಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ನ, ಇನ್ಸ್ಪೆಕ್ಟರ್ ಮತ್ತು ಎ ಸಿ ಪಿಯನ್ನ ನೇರವಾಗಿ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಭೂಗಳ್ಳರಿಗೆ, ಇವ್ರಿಗೆ ಮಾಡಿಲ್ಲ ಫಲಾನುಭವಿಗಳಿಗೆ, ಅವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಜೊತೆಯಲ್ಲಿ ಏನು ಇವ್ರು ಕೊಟ್ಟಿರ್ತಕ್ಕಂಥ ಎರಡು ಮೂರು ಕೇಸ್ ಇದೆ, ಆ ಕೇಸನ್ನು ರಿಜಿಸ್ಟ್ರೇಷನ್ ಮಾಡಿ ಕೂಡಲೇ ಬೈರತಿ ಬಸವರಾಜ ಸುರೇಶನ್ನು ಬಂಧಿಸಬೇಕು. ಅವರಿಗೆ ಎಡಗೈ ಬಲಗೈ ಥರ ನಿಂತಿರ್ತಕ್ಕಂಥ ಭೂಗಳ್ಳರು ಕೂಡ, ಮುಸ್ತಫಾನ್ ಟೀಮು ಕೂಡ ಬಂಧಿಸ್ಬೇಕಂತೇಳಿ ಈ ಟೈಮಲ್ಲಿ ನಾವು ಒತ್ತಾಯ ಮಾಡ್ತೀವಿ. ಒಂದು ಎಂಟು ದಿನದೊಳಗಡೆ ಇವರು ತೀರ್ಮಾನ ತಗೊಂಡು ಸರಿಯಾಗಿ ಇವರಿಗೆ ರಕ್ಷಣೆ ಕೊಡಲಿಲ್ಲ, ಎಫ್ I R ಹಾಕಿಲ್ಲ ಅಂತ ಹೇಳಿದ್ರೆ ನಮ್ಮದೇನು ಇವತ್ತು ನವನಿರ್ಮಾಣ ವೇದಿಕೆ ಇದೆ, ಇವತ್ತು Bahujan Samaj Party all India, Mohan Raj ಅವ್ರದ್ದು ಆರ್ ಪಿ I ಮತ್ತು ಡಿ ಎಸ್ ಎಸ್ಸು, ಕೋಡಹಳ್ಳಿ ಚಂದ್ರಶೇಖರ್ ರೈತ ಸಂಘ, ಅದೇ ಥರ ಇಬ್ರಾಹಿಮು ಎಕ್ಸ್ ಸೆಂಟ್ರಲ್ ಮಿನಿಸ್ಟ್ರು ಮತ್ತು ಎನ್ ಮೂರ್ತಿ ಆರ್ ಪಿ ಒಂದು ಡಿ ಎಸ್ ಎಸ್ ಎಲ್ಲ ಒಟ್ಟಿಗೆ ಸೇರಿ ಬೆಂಗಳೂರು ಒಳಗಡೆ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋಕ್ಕೆ ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡ್ತೀವಿ. ಅದರಿಂದ ಇವತ್ತು ಮೀಡಿಯಾದವ್ರು ನೀವೇನಿದ್ದೀರಾ, ದೊಡ್ಡ ದೊಡ್ಡ ಮೀಡಿಯಾ ಒಳ್ಳೆ ವಿಚಾರಕ್ಕೆ ಯಾವುದು ಬರಲ್ಲ. ಬೆಂಗಳೂರು ಮೀಡಿಯಾ ನಿಮಗೆಲ್ಲ ಗೊತ್ತಿದೆ, ಅದೊಂಥರದ ದೊಡ್ಡ ದೊಡ್ಡ ಸೊತ್ತಾಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ವಿಚಾರವನ್ನು ನಾವು ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅದನ್ನು ನಿಮ್ಮ ನಿಮ್ಮ ಯಾವ್ದಾವ್ದು ಚಾನಲ್ ಇದೆ ಅಥವಾ ಪತ್ರಿಕೆಗಳಿದೆ, ಇದು ಪ್ರಕಟಣೆ ಮಾಡಬೇಕು. ಸಿದ್ದರಾಮಯ್ಯನಿಗೇನಿದು ಶೋಭೆ ತರ್ತಕ್ಕಂಥದ್ದಲ್ಲ ಅಂತಕ್ಕಂಥ ಆ ಮಾತನ್ನ ಈ ಟೈಮಲ್ಲಿ ನಾವು ಹೇಳ್ತಾ ಇದ್ದೀವಿ. ಅದರಿಂದ ಇದನ್ನು ಸುದ್ದಿಯಾಗಿ ಪ್ರಕಟಣೆ ಮಾಡಬೇಕಂತ ಕಳಕಳಿ ಮನವಿ.
ಸರ್, ಈಗ ಆ ಇನ್ಸ್ಪೆಕ್ಟರ್ ಹೆಸರು ಏನು ಸರ್?
ಚಂದ್ರಶೇಖರ್
ಇನ್ಸ್ಪೆಕ್ಟರ್ ಮತ್ತೆ A C P
Mrugendra A C P, Chandrashekhar inspector.
Chandrashekhar ಮತ್ತೆ ಮುರುಗೇಂದ್ರ.
ಹಾಂ,
ಅಧ್ಯಕ್ಷರೇ, ಈಗ ನಿಮ್ಮ ಎಫ್ I ನಿಮ್ಮ ಕಂಪ್ಲೇಂಟ್ ಮೇಲೆ ಎಫ್ ಐ ಆರ್ ಆಗಿಲ್ಲ ಅಲ್ಲ?
ಇಲ್ಲ
ನೀವು ಅಡ್ವೊಕೇಟ್ ಇದ್ದೀರಾ, ಯಾರೋ ಇದ್ರಲ್ಲ ಒಬ್ರು ಪ್ರೈವೇಟ್ ಕಂಪ್ಲೇಂಟ್ ಕೊಡ್ಬೋದಲ್ಲ?
ಅಲ್ಲ, ಕೊಡ್ಬೇಕೀಗ
ಕೋರ್ಟ್ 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 ಕೋರ್ಟ್ಗೆ ಅಪ್ರೋಚ್ ಮಾಡಿದ್ರೆ ಕೋರ್ಟು ನಿಮಗೆ ಬೇಕಾದಂಥ ಸ್ಟೇಷನ್ಗೆ ಕೇಸನ್ನು ಟ್ರಾನ್ಸ್ಫರ್ ಮಾಡಿಕೊಂಡು case register F I R ಮಾಡ್ಕೊಂಡು ನಿಮಗೆ
ಅದು secondary, ಅದು ಸೆಕೆಂಡ್ರಿ, ಫಸ್ಟ್
ಸರ್. ಇವಾಗ ನಮ್ಮ ವಿಚಾರ ಏನಂದ್ರೆ,
ಅಲ್ಲ ಆಯಿತು, ಅಲ್ಲ ಎರಡು
ಫಸ್ಟ್.
ಇಲ್ಲಿ ಇಲ್ಲಿ ಕೇಳಿ, ಡಿ ಸಿ ಪಿ ಮುಸ್ಲಿಮ್ಸ್ ಇದ್ದಾರೆ, ಅಡಿಷನಲ್ ಕಮಿಷನರ್ ಎಸ್ ಟಿ ಇದ್ದಾರೆ, ಕಮಿಷನರು ಎಸ್ ಎಸ್ ಟಿ ಇದ್ದಾರೆ, ಮಿನಿಸ್ಟ್ರು ಎಸ್ ಸಿ ಇದ್ದಾರೆ, ಓ ಬಿ ಸಮಾಜರು ಸಿ ಎಂ ಇದ್ದಾರೆ.
ಸೈಮಲ್ಟೇನಿಯಸ್ಲಿ ಸೈಮಲ್ಟೇನಿಯಸ್ಲಿ
ಇವ್ರು ನೀವು ಜವಾಬ್ದಾರಿ ಮಾಡ್ಬೇಕಾ ಬೇಡವಾ?
ಅಲ್ಲಲ್ಲ, ಸಾರ್ವಜನಿಕ ಅಭಿಪ್ರಾಯನ ರೂಪಿಸೋದು ಒಂದು ಕಡೆ ಆಯ್ತಂದ್ರೆ ಕಾನೂನು ಹೋರಾಟ ಮಾಡೋದು ಕೂಡ ನಿಮ್ಗೆ ಅವಕಾಶ ಇದೆ, ಅವಕ ಅವಕಾಶ ಇದೆ ಅಂತ ಹೇಳ್ತಾ ಇದ್ದೀನಿ.
ಇಲ್ಲ, ಅದು ಮಾಡಕ್ ರೆಡಿ ಮಾಡ್ತಾ ಇದ್ದೀವಿ ನಾವು. ಇಲ್ಲ, ಅದು ಮಾಡಕ್ಕೆ ನಾವು ರೆಡಿ ಮಾಡ್ತಾ ಇದ್ದೀವಿ. ನಮ್ಗೆಲ್ಲ ಅದು ಮನವರಿಕೆ ಇದೆ, ನಮಗೆಲ್ಲ ಒಂದು ಮೂವತ್ತೈದು ನಲವತ್ತು ವರ್ಷ ಚಳವಳಿ ಮಾಡೋದು ನಮಗೆಲ್ಲ ಅದು ಗೊತ್ತಿದೆ.
ಅದೇ
ಆದ್ರೆ ಇಷ್ಟು ದೊಡ್ಡ ಇಲಾಖೆಗಳಿದ್ಕೊಂಡು ಎ ಗ್ರೇಡ್ ಸಿಟಿ ಒಳಗಡೆ ಇಷ್ಟು ದೊಡ್ಡದ ದೌರ್ಜನ್ಯ ದಬ್ಬಾಳಿಕೆಯಲ್ಲಿಟ್ಟು ಲ್ಯಾಂಡನ್ನ ಗ್ರಾಬ್ ಮಾಡ್ತಾರೆ ಅಂತ ಹೇಳಿ ಭಯ ಇಲ್ದಂಗೆ ಮಾಡ್ತಾರೆ ಅಂದ್ರೆ ಇವ್ರು ಯಾರಿಗೋಸ್ಕರ ಸ್ಟೇಷನ್ಗಳು ಕರೆದವ್ರೆ?
ಭೂಮಾಫಿಯಾಗೆ
ಎ ಸಿ ಪಿಗಳೇನು, ಈ ಇನ್ಸ್ಪೆಕ್ಟರ್ಗಳೇನು ಭೂಮಾಫಿಯಾಗಳಿಗೆ ಬಾಡಿಗೆಗಳ ಕೆಲಸ ಮಾಡಕ ಮೊಟ್ಟಿನಲ್ಲಿ ಎಂಟರಿಂದ ಹತ್ತು ಜನ ಅವ್ರ ಜೊತೆಗಿದ್ದಾರೆ. ಇವಾಗ ನೀವು ಫೋನ್ ಮಾಡಿ ಅಲ್ಲಿ ಇಲ್ಲಿ ಯಾಕೆ ಮಾಡ್ತಾರೆ ಬರ್ರಪ್ಪ ಸುಮ್ಮನೆ ಏನೋ ತಗೊಂಡ ಜಾಗ ಖಾಲಿ ಮಾಡ್ಕೊಡ್ರ, ದೊಡ್ಡರಿದ್ರೆ ಕೆಟ್ಟ ಆಗ್ತದ ಅಂತೇಳಿ.
ಯಾರು ಸರ್ ಎ ಸಿ ಪಿ ಹೇಳ್ತಾರೆ ಸರ್?
ಎ ಸಿ ಪಿ ಖುದ್ದಾಗಿ ಎ ಸಿ ಪಿ ಇನ್ಸ್ಪೆಕ್ಟ್ರು ಇವಾಗ ನಿನ್ನೆ ಮೊನ್ನೆಲ್ಲ ಫೋನ್ ಮಾಡಿದೆ ಆತನಿಗೆ. ಬೈರತಿ ಬಸವರ ಸುರೇಶ್ ಮನೆ ಕರೆದು ಬೈರತಿ ಒಳಗಡೆ ಮನೆ ಒಳಗಡೆ ಹೇಳಿದಾರಂತ. ಟೈಮ್ ಇದೆ, ಕರ್ಕೊಂಡು ಹೋದವ್ರು ಇದ್ದಾರೆ, ಯಾರು ಅವ್ರಿಗೆ ಏನೋ ಅವ್ರ ಹೆಸರು ಶ್ರೀಧರ್ ಅಂತ ಕರ್ಕೊಂಡು ಹೋಗಿದ್ದಾನೆ.
ಶ್ರೀಧರ್.
ಆತ ಮನೆ ಒಳಗಡೆ ಧಮಕಿ ಹಾಕಿದ್ದನ್ನ ಕಳಿಸಿದ್ದಾನೆ. ಅದರಿಂದ ಬಹಳ ಬೆಲೆ ಬಾಳ್ತಕ್ಕಂಥ ಜಾಗ ಆಗಿರೋದ್ರಿಂದ ಸೂಕ್ತವಾದ ಕ್ರಮವನ್ನ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್, ಕಮಿಷನರ್ ತಗೋಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತೀವಿ. ನಾಲ್ಕೈದು ದಿನದಲ್ಲಿ ಇದೇನಾದ್ರು ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಪೊಲೀಸ್ ಅಧಿಕಾರಿಗಳ ಮೇಲೂ ಕ್ರಮ ತಗೋಬೇಕು. ಮತ್ತು ಲೀಗಲ್ ಆಗು ನಾವು ನೋಡ್ತಾ ಇದ್ದೀವಿ. ಅದನ್ನ ಏನು ಎನ್ ಸಿ ಆರ್ ತಗೊಂಡು ಆ ಮಂತ್ರಿ ಮೇಲೆ ಹೆಂಗೆ ಕೇಸ್ ಹಾಕ್ಬೇಕು ಅನ್ನೋದು ಕೂಡ ನಾವು ಸೀರಿಯಸ್ ಆಗಿದ್ದೀವಿ ಅದ್ರ ಬಗ್ಗೆ. ಅದು ಕುರಿತಂಗೆ ನಮ್ಮ ಆರ್ ಪಿ I ಮತ್ತು ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದಂಥ ಮೋಹನ್ ರಾಜ್ ಅವರು ನನ್ನ ವಿಷಯ ಮಾತಾಡೋದು ಪ್ಲೀಸ್.
ನಾಲ್ಕು ದಿವಸ ಐದು ದಿವಸ ಟೈಮ್ ಕೊಟ್ಟಿದ್ದೀರಾ, ಒಂದ್ ವೇಳೆ ಅವ್ರು ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಹ್ಮ್ ಇಲ್ಲ, ಮಾಡಿಲ್ಲ ಅಂದ್ರೆ ತೀರ್ಮಾನ, ಹೋರಾಟ ಹೋರಾಟ.
ಹೋರಾಟ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದೀರಲ್ಲ.
ನೋಡಿ, ಇಲ್ಲ ದಾಸ ಅಂತ ಅಂದ್ರೆ ಅವ್ರ ಮೈ ಮೇಲೆ ಒಂದು ಮೂರು ಕೆಜಿ ಬಂಗಾರ ಇದೆ.
ಅಲ್ಲ ಸರ್, ಅವ್ನು ದಾಸನ ದಾಸ ಯಾವತ್ತು ಬಂದು ಬರ್ತಾ ಗಲಾಟೆ ಮಾಡೋದು.
ದಾಸ ಅವತ್ತು ಎಂಟನೇ ತಾರೀಕು ಬಂದವನೇ.
ಎಂಟನೇ ತಾರೀಕು ಬಂದು ಗಲಾಟೆ.
ನಾವು ಒಂದಷ್ಟು ಜನ ರೋಡಿ ಇರ್ತಾನೆ, ಹೆಣ್ಮಕ್ಳು ಇಟ್ಕೊತಾನೆ, ಆ ಪಕ್ಕ ಅವ್ರಿಗೊಂದು ದಿನಕ್ಕಿಷ್ಟು ಅಂತ ಕೊಡ್ತಾನೆ ಅವ್ರಿಗೆ.
ಹಾಂ,
ಈ ಕಾಂಟ್ರಾಕ್ಟ್ ತಗೊಂಡಿರ್ತಾರೆ ಅವ್ರ ಹತ್ರ.
ಆಕ್ಚುಲಿ ಅವನು ಬಂದ್ಬಿಟ್ಟು ಇವರು ಯಾರೋ ಶ್ರೀನಿ ಯಲಹಂಕ ಯಲಹಂಕ M L Vishwanath ಶಿಷ್ಯ, Vishwanath ಶಿಷ್ಯ.
Yelahanka M M Yelahanka M L ಎದು ಗಲಾಟೆ ಆಗಿದೆ ಒಂದು ತಿಂಗಳಿಗಿಂದ ಲ್ಯಾಂಡ್ದು. ಇದೇ ಗ್ಯಾಂಗ್ ಕರ್ಕೊಂಡು ಹೋಗ್ಯವನೆ ಎಲ್ಲಿ ಇದು ದನಪಾಳ್ಯ ಅಂತ. ಆಮೇಲೆ ದೊಡ್ಡಬಳ್ಳಾಪುರದ ಒಂದು ಪ್ರಾಬ್ಲಮ್ ಆಗಿದೆ ಲ್ಯಾಂಡ್ ದಲಿತರದ್ದು, ಅಲ್ಲಿ ಕೂಡ ಇವನೇ ಗ್ಯಾಂಗ್ ಕರ್ಕೊಂಡು ಹೋಗ್ಯವನೆ. ಆಮೇಲೆ ನಾರ್ತ್ ಈಸ್ಟ್ ಒಂದು ಗಲಾಟೆ ಆಗಿದೆ ಯಲಹಂಕದಲ್ಲಿ ಆಯ್ತು ದಲಿತರದ್ದು, ಅದಕ್ಕೂ ಹೋಗ್ಯವನೆ. ಅದು ಎಫ್ ಐ ಆರ್ ಹಾಕಿ ಒಳಗಡೆ ಹಾಕಿದ್ರೆ ನಾರ್ತ್ ಈಸ್ಟ್ ಡಿ ಸಿ ಪಿ. ಹಿಂಗಾಗಿ ಎಲ್ಲ ಇದ್ರು ಕೂಡ ಇವನು ಗ್ಯಾಂಗ್ ಕಟ್ಟಿಕೊಂಡು ಈ ಕೆಲಸಗಳು ಮಾಡ್ತಾ ಇದ್ದಾನೆ. ಅವನ ಮೇಲೆ ಕೂಡ ಕೇಸನ್ನು ಹಾಕಿಬಿಟ್ಟು ಗುಂಡು ಹಾಕ್ತಾರಲ್ಲ, ಅವ್ನು ಗಡೀಪಾರು ಮಾಡ್ಬೇಕಂತ ನಾವು ಕಮಿಷನ್ ಹೇಳಿ ಬಂದಿದ್ವಿ. ಈಗ ನಮ್ಮ ನಾಯಕರು ಮಾತಾಡ್ತಾರೆ ಒಂದು ನಿಮಿಷ.
ಅದು ಅಲ್ಲದೆ ಚೊಕ್ಕನಹಳ್ಳಿನ ಬೇರೆ ಒಬ್ಬ ಹಾಲಿ ಕಾಂಗ್ರೆಸ್ ಶಾಸಕರು ಊರದು, ಸ್ವಂತ ಊರು, ಕೆ ಸಿ ಶ್ರೀನಿವಾಸ್ ಊರಲ್ವಾ ಚೊಕ್ಕನಹಳ್ಳಿ?
ಸರ್ ಹೌದೌದೌದು,
ಹ್ಮ್. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ವಿಡಿಯೋ
ಇಲ್ಲ ಇಲ್ಲ ತೋರಿಸ್ತೀನಿ, ನೀವು ಮಾತಾಡಿ ಸರ್, ಆಮೇಲೆ ತೋರಿಸ್ತೀನಿ.
ಹಾ ಈಗಾಗಲೇ
ಸರ್, ನೀವು ಮಾತಾಡಿ, ಆಮೇಲೆ ತೋರಿಸ್ತೀವಿ, ನೀವು ಮಾತಾಡಿ.
ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ಮಾರ್ಸಂದ್ರ ಮುನಿಯಪ್ಪ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಸಿದ್ದರಾಮಯ್ಯನವರ ಸರ್ಕಾರ ಏನು, ನಾನು ಅಹಿಂದ ಪರವಾಗಿದ್ದೀನಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಎಸ್ ಸಿಗಳ ವಿಚಾರ ಬಂದ್ರೆ ನಾನೇ ಎಸ್ ಸಿ ಅಂತ ಹೇಳ್ಕೊಳ್ತಾರೆ.
ಎಷ್ಟು
ಇವರ ಎರಡು ವರ್ಷ ಆಗ್ತಾ ಇದೆ, ಮೇ ಇಪ್ಪತ್ತಕ್ಕೆ ಅವರು ಈ ಸರ್ ಸೆಕೆಂಡ್ ಟರ್ಮ್ ಅಲ್ಲಿ ಅಧಿಕಾರಕ್ಕೆ ಬಂದರು. ನಿಜವಾಗ್ಲೂ ಇವರು ಬಡವರ ಪರವಾಗಿ, ದುರ್ಬಲ ವರ್ಗಗಳ ಪರವಾಗಿ ಇದ್ದಾರ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ ಇವರು ಅವ್ರ ಪರವಾಗಿಲ್ಲ ಅಂತ. ಒಂದೇ ಒಂದು ಉದಾಹರಣೆ ಏನಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯನ್ನ ಕಾಪಾಡಬೇಕು. ಅವರ ಭೂಮಿ ಆಗಿರ್ಬೋದು, ಅವ್ರ ಸರ್ವಿಸ್ ಮ್ಯಾಟರ್ ಆಗಿರ್ಬೋದು, ಯಾವುದೇ ವಿಚಾರ ಬಂದ್ರೆ ಅದನ್ನ ಕಾಪಾಡೋದಕ್ಕೆ ಒಂದು ಆಯೋಗ ಇದೆ. ಆಯೋಗಕ್ಕೆ ಇವ್ರು ಬಂದ್ರೆ ಮೂರು ವರ್ಷ ಆಗಿದೆ, ಆಯೋಗಕ್ಕೆ ಅಧ್ಯಕ್ಷರೇ ಮಾಡಿಲ್ಲ ಇವರು. ಎಲ್ಲದಕ್ಕೂ ಅಧ್ಯಕ್ಷರನ್ನ ಮಾಡ್ತಾರೆ. ಯಾವುದು ಇಂಪಾರ್ಟೆಂಟ್ ಆಗಿದೆ, ಯಾರ ಸಮಸ್ಯೆಗಳನ್ನ, ಉದಾಹರಣೆಗೆ ಈಗ ಅಧ್ಯಕ್ಷರು ಇದ್ದಿದ್ರೆ ಅಲ್ಲಿ ಕೋರ್ಟ್ ನಡೀತದೆ, ಕೋರ್ಟ್ ನಲ್ಲಿ ಇದನ್ನ ನಾವು ಹೋಗಿ ಕೇಸ್ ಹಾಕಿದ್ರೆ ಇಮಿಡಿಯೇಟ್ಲಿ ಎಲ್ಲರನ್ನು ಕರೆಸಿ ಅಲ್ಲಿ ಹಿಯರಿಂಗ್ ಮಾಡಿ ಸಮನ್ಸ್ ಮಾಡೋದು. ಸಿದ್ದರಾಮಯ್ಯನವರಿಗೆ ಬಹುಶಃ ನಿಜವಾಗ್ಲೂ ನ್ಯಾಯ ಕೊಡ್ಬೇಕು ಅನ್ನೋದಿಲ್ಲ ಅವರಿಗೆ. ಏನೋ ಒಂದ್ ಎರಡು ಕೆಜಿ ಅಕ್ಕಿ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ, ಅಥವಾ ಸ್ಕಾಲರ್ಶಿಪ್ ಕೊಡ್ತೀನಿ, ಈ ತರ ಡೋಂಗಿ ಸಿದ್ದರಾಮಯ್ಯ, ಸಮಾಜವಾದಿಯ ಡೋಂಗಿ ಸಿದ್ದರಾಮಯ್ಯ ನಿಜವಾದಂತ ಪ್ರಾಮಾಣಿಕವಾದಂತ ಕಳಕಳಿ ಇಲ್ಲ ಅಂತೇಳಿ. ಇದು ಬರೀ ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ವಿಚಾರ ಅಲ್ಲ. ಒಂದ್ ಕಡೆ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಏನಾಗಿದ್ರೇನು ಅಸಹಾಯಕರಾಗಿದ್ರು. ನಾವು ನೋಡಿದ್ರಿ ಇತ್ತೀಚೆಗೆ ಕರಾವಳಿ ಭಾಗಗಳಲ್ಲಿ ಆದಂತ ಕೊಲೆಗಳು, ಹಲ್ಲೆಗಳನ್ನೆಲ್ಲ ಗಮನಿಸಿದ್ದೀರಿ. ವಿಶೇಷವಾಗಿ ನೀವು ಉದಾಹರಣೆಗೆ ಕಾಡ್ಗೋಡಿ ಪೊಲೀಸ್ ಸ್ಟೇಷನ್ಗೆ ಹೋದ್ರಿ, ನೀವು ದುಡ್ಡಿದ್ರೆ ಏನ್ ಬೇಕಾ ಮಾಡ್ಬೋದು ಅಲ್ಲಿ. ಜೀವನ್ ಭೀಮಾನಗರ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ದುಡ್ಡಿದ್ರೆ ಮೊನ್ನೆ ಯಾವ್ದೋ ಒಂದು case, non bailable case arrest ಮಾಡಿದ್ರು. ನಾನು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಏನ್ ಸರ್ ಅವ್ನ ಅರೆಸ್ಟ್, ನಾನ್ ಬೇಲೇಬಲ್ ಕೇಸ್ ಮೂರ್ರಾಜ್ ಬಿಡಕ್ಕಾಗ, ಸಂಜೆ ಏಳು ಗಂಟೆವರೆಗೆ ಬಿಟ್ಬಿಟ್ಟಿದ್ದಾರೆ ದುಡ್ಡು ಇಸ್ಕೊಂಡು. ಇದು ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದು ಇದು ಬೆಂಗಳೂರಲ್ಲಿ ಇದಕ್ಕೆ ನೇರವಾದಂತ ಹೊಣೆ ಮುಖ್ಯಮಂತ್ರಿಗಳು ಇದನ್ನ ಹೊತ್ಕೊಳ್ಬೇಕು. ಇವತ್ತೇನು ನಮ್ಮ ಈ ಚೊಕ್ಕನಹಳ್ಳಿಯ ಭೂಮಿ ಸಮಸ್ಯೆ ಇದೆ, ಇದು ಒಂದೇ ಅಲ್ಲ, ಈ ತರ ಅನೇಕ ಇದೆ. ನೀವು ಉದಾಹರಣೆಗೆ ಬಿ ಡಿ ಎ ಹೋಗ್ರಿ, ಇಲ್ಲಿ ಬಿ ಡಿ ಎದಲ್ಲಂತೂ ಎಸ್ ಸಿ ಎಸ್ ಟಿಗಳ ವಿಚಾರವನ್ನು ಕೇಳೋರೇ ಗತಿ ಇಲ್ಲ ಅಲ್ಲಿ. ಈಗ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಸಿಕ್ಸ್ಟಿ ಫಾರ್ಟಿಯಲ್ಲಿ ಸೈಟ್ ಕೊಡ್ಬೇಕು ಪರ್ಯಾಯವಾಗಿ ಅಂತ ಇದೆಯಪ್ಪ ಅಲ್ಲಿ. ಮುಖ್ಯಮಂತ್ರಿಗಳು ಹೇಳಿದ್ರು ಆಗಲ್ಲ, ಅಲ್ಲಿ ಯಾರು ಹೇಳಿದ್ರು ಆಗಲ್ಲ. ಎಸ್ ಸಿ ಎಸ್ ಟಿ ಏನೂ ಆಗಲ್ಲ ಅಲ್ಲಿ. ಅಥವಾ ಬೇರೆ ಅದರ್ಸ್ ಆದ್ರೆ ಏನ್ ಬೇಕಾ ನಡೀತದೆ ಅಲ್ಲಿ. ಯಾಕೆ ಈ ವ್ಯವಸ್ಥೆ ಹಿಂಗಾಯ್ತು? ಯಾಕೆ ಇವರು ನಮ್ಮ ಓಟಿನ ಮುಖಾಂತರ ಅಧಿಕಾರಕ್ಕೆ ಬಂದಂತ ಜನ ಕಾಂಗ್ರೆಸ್ನವ್ರನ್ನ ಬಡವರ ಪರವಾಗಿದ್ದೀರಿ, ಎಸ್ ಸಿ ಎಸ್ ಟಿಗಳ ಪರವಾಗಿದ್ದೀರಿ, ಒ ಬಿ ಸಿಗಳ ಪರವಾಗಿದ್ದೀರಿ, ಮೈನಾರಿಟಿ ಪರವಾಗಿದ್ದೀರಿ ಅಂತ ಹೇಳ್ಕೊಂಡು ಬಂದಂತ ಇವರು ಇವತ್ತು ಆ ಸಮುದಾಯಗಳ ಇಂಟ್ರೆಸ್ಟ್ ಅನ್ನ ಕಾಪಾಡ್ತಾ ಇಲ್ಲ. ಇದು ಒಂದೇ ಇಶ್ಯೂ ಅಲ್ಲ, ಈ ತರ ಸುಮಾರು ಇಶ್ಯೂಸ್
ಉದಾಹರಣೆಗೆ ಆಲ್ ಓವರ್ karnataka ಹೋದ ಬಹಳ.
ಆಲ್ ಓವರ್ karnataka. ನೀವೆಲ್ಲೇ ಹೋಗ್ರಿ, ಎಸ್ ಸಿ ಎಸ್ ಟಿಗಳು ಈ ಹೆಚ್ಚು ಕಡಿಮೆ ನಾವು ನವ ಕರ್ನಾಟಕ ನಿರ್ಮಾಣ ಆಂದೋಲನದಲ್ಲಿ ಇಡೀ ಸುಮಾರು ಒಂದು ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಟೂರ್ ಮಾಡಿದ್ದೀರಿ. ಮತ್ತೆ ಈಗ ಹತ್ತೊಂಬತ್ತರಿಂದ ಇನ್ನೊಂದು ಹತ್ತು ಜಿಲ್ಲೆ ಟೂರ್ ಇದೆ. ನೀವು ಯಾವ ಜಿಲ್ಲೆಗೆ ಹೋದ್ರೂ ಈ ಸಮಸ್ಯೆಗಳು ಕಾಡ್ತಾ ಇದೆ. ಭೂಮಿ ಸಮಸ್ಯೆ ಆಗಿರ್ಬೋದು, ಅಟ್ರಾಸಿಟೀಸ್ ಆಗಿರ್ಬೋದು, ಆ ನೌಕರಿಯಲ್ಲಿ ಬಡ್ತಿ ಆಗಿರ್ಬೋದು, ಸ್ಮಶಾನ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಇದು ಕಾಮನ್ ಆಗಿದೆ. ಅರೆ ಮತ್ತೆ ಇವ್ರಿಗೆ ಯಾಕೆ ಓಟ್ ಹಾಕ್ಬೇಕು ನಾವು? ಹಾಗಾಗಿ ಸಿದ್ದರಾಮಯ್ಯನವರು ನಯವಂಚಕರಿದ್ದಾರೆ, ಇವರು ಈ ಸಮುದಾಯಗಳ ವಿರೋಧಿ ಇದ್ದಾರೆ. ಹಾಗಾಗಿ ಎಸ್ ಸಿ ಎಸ್ ಟಿಗಳ ಇಂಟ್ರೆಸ್ಟ್ ಅನ್ನ ಕಾಪಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅದಕ್ಕೆ ನಾನು ಅವಾಗ ಹೇಳಿದೆ, ಒಂದೇ ಒಂದು ಉದಾಹರಣೆ ಅಂದ್ರೆ ಎಸ್ ಸಿ ಎಸ್ ಟಿ ಏನ್ ಕಮಿಷನ್ ಇದೆ, ಅದಕ್ಕೆ ಅಧ್ಯಕ್ಷರನ್ನ ಮಾಡದೇ ಇರ್ತಕ್ಕಂಥದ್ದು. ಹಾ ಅದರಲ್ಲಂತೂ S S C S P T S P ಹಣ ಈಗ ಮೊದಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಫಸ್ಟ್ ಟೈಮ್ ಅದನ್ನ ಸುವರ್ಣಸೌಧದಲ್ಲಿ ಜಾರಿಗೆ ತಂದ್ರು ಡಿಸೆಂಬರ್ ಮೂರನೇ ತಾರೀಕು. ಆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಹಣವನ್ನು ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡಬೇಕು ಅಂತೇಳಿ. ಸಿದ್ದರಾಮಯ್ಯನವರ ಸರ್ಕಾರ ಈ ವರ್ಷದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ, ಈ ಬಜೆಟ್ ಅಲ್ಲಿ ನಲವತ್ತೆರಡು ಸಾವಿರ ಕೋಟಿನ ಮೀಸಲಿಡ್ತೀನಿ ಅಂತ ಹೇಳಿ ಗ್ಯಾರಂಟಿಗಳಿಗೋಸ್ಕರ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ಎಸ್ ಸಿ ಎಸ್ ಟಿ ಹಣವನ್ನು ತಗೊಂಡಿದ್ದಾರೆ. ನೀವು ಯಾವುದೇ ನಿಗಮಕ್ಕೆ ಹೋದ್ರೆ ಏನೂ ಇಲ್ಲ ಅಲ್ಲಿ.
ಬೋರ್ವೆಲ್ ಇಲ್ಲ, ವೆಹಿಕಲ್ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ, ಅಕ್ಕಿ ಕೊಡ್ತಾ ಇದ್ದೀನಿ ಅಂತಾರೆ. ಎಷ್ಟು ಸಹ ಅಕ್ಕಿ ಕೊಡ್ತೀರಿ ನೀವು? ಅದಕ್ಕೆ ಅವ್ನಿಗೆ ಎರಡು ಎಕರೆ ಭೂಮಿ ಕೊಟ್ರೆ ಅವ್ನ ಬದುಕನ್ನ ಕಟ್ಕೊಳ್ತಾನೆ, ಒಂದು ಗಾಡಿ ಕೊಟ್ರೆ ಅವ್ನ ಬದುಕನ್ನ ಕಟ್ಕೊಳ್ತಾನೆ. ಇಂಥ ಒಂದು ಕೆಟ್ಟ ಸರ್ಕಾರವನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಮಾಧ್ಯಮದ ಸ್ನೇಹಿತರು ಇದನ್ನ ಗಂಭೀರವಾಗಿ ಪರಿಗಣಿಸ್ಬೇಕು. ಯಾಕಂದ್ರೆ ಇದು ಬಡವರ ಸರ್ಕಾರ, ಪರವಾಗಿ ನಾವು ಹೋಗ್ತಾ ಇದ್ದೀವಿ ಅಂತ ಬರೀ ಸುಳ್ಳು ಸುಳ್ಳು ಹೇಳ್ತಾನೆ. ಈ ರೀತಿಯಾಗಿ ಬೈರತಿ ಬಸವರಾಜ್ ಆಗಿರ್ಬೋದು, ಬೈರತಿ ಸುರೇಶ್ ಆಗಿರ್ಬೋದು, ಅಶೋಕ್ ಹಿಂದೆ ಅಶೋಕ್ ಆಗಿರ್ಬೋದು, ಅಥವಾ ಏನು ನಮ್ಮ Yelahanka M L A Vishwanath ಆಗಿರ್ಬೋದು, ಎ ಸಿ ಶ್ರೀನಿವಾಸ್ ಪುಲಕೇಶಿ ನಗರ, ಅವನ ಹೆಸರೇ ಕಾಂಪೌಂಡ್ ಸೀನಾ ಅಂತ ಹೇಳಿ ನೀವು ನೋಡ್ರಿ ಬೇಕಾದ್ರೆ. ಹಾಗಾಗಿ ಎಲ್ಲ ಕಳ್ಳರು ಕಾಕರೆಲ್ಲ ವಿಧಾನಸೌಧದ ಒಳಗಡೆ ಸೇರ್ಕೊಂಡಿದ್ದಾರೆ. ಇವ್ನು ಓಡಿಸ್ತಕ್ಕಂಥ ಕಾಲ ಬರ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಬೇಕು. ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಎಸ್ ಸಿ ಎಸ್ ಟಿಗಳ ಇಂಟ್ರೆಸ್ಟ್ ಅನ್ನ ಕಾಪಾಡಬೇಕು. ಕಾಪಾಡದೆ ಹೋದ್ರೆ ಮುಂದೆ ನಾವು ಸರ್ಕಾರದ ವಿರುದ್ಧ ತೀವ್ರತರವಾದಂತ ಚಳುವಳಿಯನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಈಗ ಎಂ ಗೋಪಿನಾಥ್ ಅವರು ನ್ಯಾಷನಲ್ ಕೋಆರ್ಡಿನೇಟರು, ಏನು ಪ್ರಶ್ನೆ ಇದ್ರೆ ಮಾಡ್ಬೋದು. ಲೀಗಲ್ಲ ಕೂಡ ಎಲ್ಲ ಕಾಪಿಗಳು ಅಲ್ಲಿದೆ. ಅಲ್ಲಿ ಒಂದು ಮಾರ್ಕರ್ ಮಾಡಿದ್ದೀವಿ ನಾವು, ಕಂಟಿನ್ಯೂ ಸ್ಟೇ. ದಯವಿಟ್ಟು ನಿಮ್ಮಲ್ಲಿ ಇದನ್ನ ಸುದ್ದಿ ಮಾಡಬೇಕು ಅಂತ ಕಳಕಳಿ ಮನವಿ ಮಾಡ್ಕೊಂತ ಮುಗಿಸ್ಕೊಂಡು ಹೀಗಾಗಿ ಗೋಪಿನಾಥ್ ಬೇಡ ಅಂತ. ಓಕೆ, ಈಗ ಈ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೀನಿ. ಅಲ್ಲೇ ಅದು ಹೇಳಿದ್ನಲ್ಲ, ಹೇಳ್ತೀನಿ.
ಪ್ರಶ್ನೆ ಕೇಳೋದಿಕ್ಕೆ ಸಮಸ್ಯೆ ತಗೊಂಡ್ಬಂದಿದ್ದೀರಾ?
ಪ್ರತಿಭಟನೆ ರೂಪುರೇಷೆಗಳು.
ಸಮಸ್ಯೆ ಸರಿಯಾಗಿ
ಅಲ್ಲ, ಚರ್ಚೆ ಮಾಡ್ತೀವಿ ನಾವು.
ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು.
ಎಲ್ಲ ಜಂಟಿ ಹೋರಾಟ ಸಮಿತಿ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನ ಗಟ್ಟಿಗೆ ತಗೊಂಡು ಗಟ್ಟಿ ಹೋರಾಟವನ್ನೇ ಸರ್ಕಾರ ವಿರುದ್ಧದಲ್ಲಿ ನಾವು ಮಾಡ್ತೀವಿ.
ಸರ್, ನಾಲ್ಕು ದಿನ ಟೈಮ್ ಜಾಸ್ತಿ ಆಗ್ಲಿಲ್ವಾ ಸರ್?
ಅಲ್ಲ, ಒಂದು ವಾರ ದಿನ ಬೇಕಾಗ್ತದೆ.
ಅಲ್ಲ, ಇನ್ನೂ ಕಮ್ಮಿ ಅಲ್ಲ, ಜಾಸ್ತಿ ಆಯ್ತು ನಾಲ್ಕು ದಿನ.
ಏ ಇಲ್ಲ ಇಲ್ಲ ಇಲ್ಲ, ಜನನ ಜನನ ಸಂಘಟನೆ ಮಾಡಿ ಒಟ್ಟಿಗೆ ತರಂಥದ್ದು ಅವಕಾಶ ಬೇಕಾಗ್ತದೆ.
ಈ ವಾರ ಬಿಡ್ತೀರಾ ಅಷ್ಟೇ ಸರ್.
ಆ ಹಾ ಹೌದೌದು ಹೌದು.
ಈ ವಾರ ಟೈಮ್ ಕೊಡ್ಬೇಕಲ್ಲ ಆಕ್ಷನ್ ತಗೊಳಕ್ಕೆ.
ಹಾ,
ಪ್ರಸಾದನ ಹೇಳಿದ ಕರೆಕ್ಟ್.
ನೀವು ಮಾಡೋ ಮಾಡ್ತಕ್ಕಂಥ ಸುದ್ದಿ ಮೇಲೆ ಡಿಪೆಂಡ್ ಆಗಿದೆ ಈಗ. ಓಕೆ, ಜೈ ಭೀಮ್.
ಎಲ್ರಿಗೂ.